ಧಾರವಾಡ ಜಿಲ್ಲೆಯ ಧಾರವಾಡ ತಾಲೂಕಿನ ಕಣವಿಹೊನ್ನಾಪುರ ಗ್ರಾಮದ ಶ್ರೀ ಸಿದ್ಧಾರೂಢ ಸೇವಾ ಟ್ರಸ್ಟ್ ಉಪಸಮಿತಿಗಳನ್ನು ಕಲಘಟಗಿ ಪಟ್ಟಣದ ರ- ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದಲ್ಲಿ ದಿನಾಂಕ ಹನ್ನೆರಡರಂದು ಭಾನುವಾರ ಸಭೆಯನ್ನು ಏರ್ಪಡಿಸಲಾಗಿತ್ತು. ಶ್ರೀ ಸಿದ್ಧಾರೂಢ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀ ವಿದ್ಯಾನಂದ ಸ್ವಾಮಿಗಳ ನೇತೃತ್ವದಲ್ಲಿ ಈ ಸಭೆಯಲ್ಲಿ ಐದು ಉಪಸಮಿತಿ, ಶ್ರೀ ಸಿದ್ಧಾರೂಢ ಸೇವಾಶ್ರಮ ನಿರ್ಮಾಣ ಸಮಿತಿ, ಯೋಜನಾ ಸಮಿತಿ, ಸಲಹಾ ಸಮಿತಿ, ಪ್ರಚಾರ ಸಮಿತಿ ಮತ್ತು ಶ್ರೀ ಸಿದ್ಧಾರೂಢ ಸ್ವಾಮಿ ಜಯಂತ್ಯೋತ್ಸವ ಸಮಿತಿಯನ್ನು ರಚಿಸಲಾಗಿದ್ದು, ಈ ಸಮಿತಿಯಲ್ಲಿ ಗೌರವಾಧ್ಯಕ್ಷರು, ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಸಹ ಕಾರ್ಯದರ್ಶಿ, ಖಜಾಂಚಿ ಮತ್ತು ಸದಸ್ಯರೆಂದು ಸೋಮಲಿಂಗ ಒ- ಒಡೆಯರ್, ಹನುಮಂತ್ ಸುನಗದ್, ದಾನೇಶ್ ಬುರುಡಿ, ರವಿ ಬಡಗೇರ್, ನಿಂಗಯ್ಯ ಸುರ್ಗಿಮಠ್, ಪರಶುರಾಮ್ ಹುಲಿವಂಡ, ಸಾತಪ್ಪ ಕುಂಕೂರ್, ಪ್ರಭುಲಿಂಗ ರಂಗಾಪುರ್, ಮಂಜುನಾಥ್ ಮುಳುಗುಂದ್, ಗುರುರಾಜ್ ನರಸಾಪುರ್, ಬಸಯ್ಯ ಸಂಗಮದೇವರಕೊಪ್ಪ, ಶಶಿಧರ್ ಸಾವ್ಕರ್, ದೊಡ್ಡೇಶ್ ಹಂಗರಕಿ, ಬಸಯ್ಯ ಹೆಬ್ಬಳ್ಳಿಮಠ್, ಡಾಕ್ಟರ್ ಜಯಾನಂದ್ ಹಟ್ಟಿ, ಬಸಪ್ಪ ಇಂಚಲ್, ಚನ್ನಬಸಯ್ಯ ಹಿರೇಮಠ್, ಕುಂಟೋಜಿ ಬಸವನಗೌಡ, ಮಂಜುನಾಥ್ ಕಲಕೇರಿ, ಕರಬಸಯ್ಯ ತೋಟಯ್ಯನವರು, ಗುರುಪಾದ್ ಮಡಿವಾಳರ್, ಗುರುರಾಜ್ ಸಬನೀಸ್, ಉಮೇಶ್ ನಿಂಗಪ್ಪ ಪೂಜಾರ್, ವಿರೂಪಾಕ್ಷಪ್ಪ ದ್ರಾಕ್ಷಾಯಣಿ, ಲಕ್ಷ್ಮಿ ಯಕ್ಕೇರಪ್ಪ, ಮಾರುತಿ ಭೀಮ್ಸಿ, ಮಂಜುನಾಥ್ ಧೇಮಾಣಿ, ಕುಮಾರಸ್ವಾಮಿ, ರಾಮು ಗೊಟ್ಗೋಡಿ ಪದಾಧಿಕಾರಿಗಳಾಗಿ ಆಯ್ಕೆ ಮಾಡಲಾಗಿದೆ. ಕಲಘಟಗಿ ತಾಲೂಕಿನ ಧರ್ಮಕ್ಷೇತ್ರ ತುಮರಿಕೊಪ್ಪ ಗ್ರಾಮದ ಗುರುಭಕ್ತ ಬಸಯ್ಯ ಸಂಗಯ್ಯ ದೇ ಸಂಗಮ ದೇವರಕೊಪ್ಪ ಕುಟುಂಬದವರು ತಮ್ಮ ಜಮೀನಿನಲ್ಲಿ ದಾನವಾಗಿ ಶ್ರೀ ಸಿದ್ಧಾರೂಢ ಸೇವಾಶ್ರಮ ಕಟ್ಟಡ ನಿರ್ಮಾಣ ಮಾಡಲು ಐದು ಗುಂಟೆ ಜಾಗವನ್ನು ಕೊಟ್ಟಿರುತ್ತಾರೆ. ಶ್ರೀಮಠದ ಕಟ್ಟಡ ನಿರ್ಮಾಣಕ್ಕೆ ತಾವೆಲ್ಲರೂ ಕೂಡ ತನುಮನ ಧನದ ಸಹಕಾರ ನೀಡುವ ಮೂಲಕ ಶ್ರೀಮಠವನ್ನು ಜೀರ್ಣೋದ್ಧಾರ ಮಾಡಬೇಕೆಂದು ಸಂಚಾಲಕರಾದ ಮಂಜುನಾಥ್ ಮುಳುಗುಂದ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಕ್ರಮ ಆ ಕೆಲಸಗಳನ್ನು ನಿರ್ವಹಿಸಲಿಕ್ಕಾಗಿ ಒಂದೊಂದು ಕಮಿಟಿಯನ್ನು ಅಂತೇಳಿ ಐದು ಕಮಿಟಿ ರಚನೆ ಮಾಡಿದ್ದೀವಿ. ಆ ಕಮಿಟಿ ಕೆಲಸಗಳನ್ನು ಆ ಕಮಿಟಿ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ ಸೂಚನೆ ಮಾಡಿ ಅವ್ರವ್ರ ಕೆಲಸ ಕಾರ್ಯಗಳನ್ನು ಅವ್ರಿಗೆ ಮಾಡಲಿಕ್ಕೆ ನಾವು ಒಂದು ದಾರಿ ಮಾಡಿಕೊಟ್ಟಿದ್ದೇವೆ. ಈಗ ಎಲ್ಲ ಕಮಿಟಿಯವರು ಸೇರಿ ಈಗ ಅದೊಂದು ಸಿದ್ಧಾರೂಢ ಸೇವಾಶ್ರಮ ತುಮ್ರಿಕೊಪ್ಪ ಗ್ರಾಮದಾಗ ಸ್ಟಾರ್ಟ್ ಮಾಡಾಕುಂತೇವಿ. ಆದಷ್ಟು ಇದಕ್ಕೆ ಸಹಾಯ ನೀಡಿ ಸಿದ್ಧಾರೂಢ ಸ್ವಾಮೀಜಿಯವರಿಗೆ ಇದನ್ನು ಪಾತ್ರರಾಗಬೇಕು ಅಂಥೇಳಿ ಕೇಳ್ಕೊತೀವಿ.
ಸಿದ್ಧಾರೂಢರ ಸೇವಾರ್ಥ ಕಟ್ಟಡ ಕಾರ್ಯಕ್ರಮಕ್ಕೆ ನಾಡಿನ ಸದ್ಭಕ್ತರು ತನುಮನ ಸಹಾಯ ಸಹಾರ್ಥ ನೀಡು ನೀಡಬೇಕಂತೇಳಿ ನೀಡಿ ಶ್ರೀ ಸಿದ್ಧಾರೂಢರ ಭಕ್ತಿಯ ಒಂದು ಸೇವೆಯನ್ನು ಸಲ್ಲಿಸಿ ಸಿದ್ಧಾರೂಢರ ಪಾದಕ್ಕೆ ತಮ್ಮ ಸೇವೆಯನ್ನು ಸಲ್ಲಿಸಬೇಕಂತೇಳಿ ಕೇಳ್ತಾ ಇದ್ದೀನಿ.
ನಾಗಿಯೇ ಗುರುದೇವ ನಿಮ್ಮನ್ನು ತುಸಲೆನ್ನಯ ಮತಿ ಅರಿವಿಲ್ಲ ನುಡಿಗಿಂತ ನಿಲುಕು ಕರುಣದೆಂ ತೆರಳನೆ ನೆರೆ ನೋಡಿ ಪರಿಯಿಂದ ಕೃಪಾ ಸಿದ್ಧಾರೂಢನೇಯನ್ನ. ಜೈ ಮಂಗಲಂ ಜೈ ನಮ ಪಾರ್ವತಿಪತಿ ಹರ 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 ಮಾ.
ಧರ್ಮಗುರುಗಳಿಂದ ನಾವು ಸಿದ್ಧಾರೂಢ ಮತ್ತು ಆರೂಢ ಸಮಿತಿ ಒಳಗೆ ಸೇರ್ಪಡೆಯಾಗಿದ್ದು ಬಹುಕಾಲ ನಡೆದುಕೊಂಡು ಬಂದಿರುತ್ತೇವೆ. ಇದರಲ್ಲಿ ಸಮಾಜ ಸೇವೆಗಾಗಿ, ಆರೂಢ ಮತ್ತು ಸಿದ್ಧಾರೂಢ ಸೇವೆಗಾಗಿ ಹಗಲಿರುಳು ನಿತ್ಯವಾಗಿ ಶ್ರಮಜೀವಿಯಾಗಿ ದುಡಿದು ಅವರ ಆಶೀರ್ವಾದವನ್ನು ಪಡೆದು ಭಕ್ತರಿಗೆ ನೀಡುತ್ತೇವೆ.